ಹಲೋ ನಮಸ್ಕಾರ. ಹೌದು, ಮ್ಯಾಕ್ಸ್ ಸಿನಿಮಾಕ್ಕೆ ಎರಡನೇ ಭಾಗ ಬರಲಿದೆ. ಹಾಗೆಯೇ ಉಪೇಂದ್ರ UI ಎನ್ನುವ ಸಿನಿಮಾದ Sunny Leone ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ರಿಲೀಸ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ವಂಶಿ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಫೈರ್ಫ್ಲೈ ಎನ್ನುವ ಸಿನಿಮಾ. ಈ ವರ್ಷದ ದೀಪಾವಳಿ ಪ್ರಯುಕ್ತ ಅಕ್ಟೋಬರ್ ತಿಂಗಳಿನಲ್ಲಿ ಈ ಸಿನಿಮಾವು ರಿಲೀಸ್ ಆಗಲಿದೆ. ಸಿನಿಮಾವನ್ನು ನಿವೇದಿತಾ ಶಿವರಾಜ್ ಕುಮಾರ್ ಅವರು ನಿರ್ಮಾಣ ಮಾಡಿದ್ದು, ಈ ಸಿನಿಮಾದಲ್ಲೊಂದು ಗೆಸ್ಟ್ ರೋಲ್ನಲ್ಲಿ ಶಿವಣ್ಣ ನಟಿಸಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಕೂಡ ಈಗಾಗಲೇ ಕೇಳಿ ಬಂದಿದೆ. ಸಿನಿಮಾ ತಂಡವು ಸಿನಿಮಾದ ಟೀಸರನ್ನು ಇದೀಗ ರಿಲೀಸ್ ಮಾಡಿ ಒಂದೊಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ತಿದ್ದಾರೆ. ಒಂದು ವಿಭಿನ್ನ ರೀತಿಯಲ್ಲೇ ಈ ಸಿನಿಮಾವು ಮೇಕಿಂಗ್ ಆಗಿದ್ದು ಟೀಸರ್ ಮೂಲಕ ಕಂಡು ಬರ್ತಾ ಇದೆ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ಕಾಲಾ ಪತ್ತರ್ ಎನ್ನುವ ಸಿನಿಮಾ. ಸೆಪ್ಟೆಂಬರ್ 13ಕ್ಕೆ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಕೆಂಡಸಂಪಿಗೆ, ಕಾಲೇಜ್ ಕುಮಾರ ಎಂಬಿತ್ಯಾದಿ ಸಿನಿಮಾದಲ್ಲಿ ನಟನಾಗಿ ನಟಿಸಿರುವ ವಿಕ್ಕಿ ವರುಣ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ಟ್ರೈಲರ್ ಕೂಡ ರಿಲೀಸ್ ಆಗಿ ಒಂದೊಳ್ಳೆಯ ರೆಸ್ಪಾನ್ಸ್ ಅನ್ನು ಇದೀಗ ಪಡೆದುಕೊಳ್ತಾ ಇದೆ. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡಿದ್ದ ಮೊದಲ ತಮಿಳು ಚಿತ್ರವಾಗಿತ್ತು ಕೀರ್ತಿ ಸುರೇಶ್ ಅಭಿನಯದ ರಘು ತಾತ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಂಡಿದ್ದರೂ ಕೂಡ ಥಿಯೇಟರ್ಗಳಲ್ಲಿ ಈ ಚಿತ್ರವು ಸೋತಿತ್ತು. ಇದೀಗ OTT ರಿಲೀಸ್ಗೆ ಸಜ್ಜುಗೊಂಡಿದ್ದು, ಈ ಸಿನಿಮಾವು ಈ ಬರುವ ಸೆಪ್ಟೆಂಬರ್ 13ಕ್ಕೆ OTT release ಆಗಲಿದೆ ಎನ್ನುವುದನ್ನು ZEE5 ಅಧಿಕೃತವಾಗಿ ತಿಳಿಸಿದೆ. ಈ ಸಿನಿಮಾದ OTT release ನಡೆಸುವಾಗ ZEE5ನಲ್ಲಿ ಆವತ್ತೇ ಕನ್ನಡದಲ್ಲೂ ಕೂಡ ಈ ಚಿತ್ರವು ಲಭ್ಯಗೊಳ್ಳಲಿದೆ. ಸುಮನ್ ಕುಮಾರ್ ಎನ್ನುವವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಇತ್ತೀಚೆಗೆ ಬಾಲಿವುಡ್ನಿಂದ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿತ್ತು ಸ್ತ್ರೀ ಸಿನಿಮಾದ ಎರಡನೇ ಭಾಗ. ಶ್ರದ್ಧಾ ಕಪೂರ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಈ ಸಿನಿಮಾವು ಬಾಕ್ಸ್ ಆಫೀಸಿನಲ್ಲಿ ಹೆಚ್ಚಿನ ಹಿಂದಿ ಸಿನಿಮಾಗಳ ಎಲ್ಲ ರೆಕಾರ್ಡ್ಸ್ಗಳನ್ನು ಕೂಡ ಉಡೀಸ್ ಮಾಡಿದೆ. ಇದೀಗ ಮತ್ತೊಂದು ಹೊಸ ರೆಕಾರ್ಡನ್ನು ಈ ಚಿತ್ರವು ಬರೆದಿದ್ದು, ಸ್ತ್ರೀ ಸಿನಿಮಾದ ಎರಡನೇ ಭಾಗ ಇದೀಗ ಹಿಂದಿ ಸಿನಿಮಾದಲ್ಲಿ ಅತ್ಯಂತ ಹೆಚ್ಚು ಗಳಿಕೆಯನ್ನು ಕಂಡಿರುವ ಎರಡನೇ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದೆ. ಪಠಾಣ್ ಹಾಗೆ ಗದರ್ ಸಿನಿಮಾದ ಎರಡನೇ ಭಾಗದ ದಾಖಲೆಯನ್ನು ಈ ಚಿತ್ರವು ಹಿಂದಿಕ್ಕಿದ್ದು, ಹಿಂದಿ ಸಿನಿಮಾದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಖ್ಯಾತಿಯನ್ನು ಇದುವರೆಗೂ ದಂಗಲ್ ಎನ್ನುವ ಸಿನಿಮಾದ ಕಡೆಯೇ ಇದೆ. ಈ ವಿಚಾರ ಹೇಳಿದ್ದು ಹಿಂದಿ ವರ್ಷನ್ ಬಗ್ಗೆ. ರಜನಿಕಾಂತ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ವೇಟಯ್ಯಾನ್ ಎನ್ನುವ ಸಿನಿಮಾ. ಫಹದ್ ಫಾಸಿಲ್, ಅಮಿತಾಬ್ ಬಚ್ಚನ್, ರಾಣಾ ದಗ್ಗುಬಾಟಿ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದ್ದು, ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಲಯಾಳಂ ನಟಿ ಮಂಜು ವಾರಿಯರ್ ನಟಿಸ್ತಾ ಇದ್ದಾರೆ. ಸಿನಿಮಾ ತಂಡವು ಸಿನಿಮಾದ ಮೊದಲ ಹಾಡನ್ನು ಇದೀಗ ರಿಲೀಸ್ ಮಾಡಿದ್ದು, ಮೊದಲ ಹಾಡು ಇದೀಗ ರಿಲೀಸ್ ಆಗಿ ದೊಡ್ಡ ಸದ್ದನ್ನು ಪಡೆದುಕೊಳ್ಳುವಲ್ಲಿ ಸಫಲವಾಗಿದೆ. ಅನಿರುದ್ಧ್ ರವಿಚಂದರ್ ಅವರೇ ಈ ಸಿನಿಮಾಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ಅದು ಈ ಸಿನಿಮಾದಲ್ಲಿ ಕ್ಲಿಕ್ ಆಗಿದೆ ಎನ್ನಬಹುದು. ಇನ್ನು ಅಕ್ಷಯ್ ಕುಮಾರ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದೆ. ಸಿನಿಮಾವನ್ನು ಪ್ರಿಯದರ್ಶನ್ ನಿರ್ದೇಶನ ಮಾಡಲಿದ್ದು, ಭೂತ್ ಬಾಂಗ್ಲಾ ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದೆ. ಸಿನಿಮಾವನ್ನು 2025ರ ಸೆಕೆಂಡ್ ಹಾಫ್ನಲ್ಲಿ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸನ್ನು ಸೆಪ್ಟೆಂಬರ್ 27ಕ್ಕೆ ಮಾಡುವುದಕ್ಕಾಗಿ ಸಿನಿಮಾ ತಂಡವು ಮೊದಲಿಗೆ ಪ್ಲಾನನ್ನು ಮಾಡಿಕೊಂಡಿದ್ರು.
ಆದರೆ ಅವರ ಪ್ಲ್ಯಾನ್ನಲ್ಲಿ ಸಣ್ಣ ಬದಲಾವಣೆ ಬರುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ. ಯಾಕಂದರೆ ಸಿನಿಮಾದ ರಿಲೀಸ್ ಡೇಟನ್ನು ಸೆಪ್ಟೆಂಬರ್ 27ರಿಂದ ಮುಂದೂಡುವ ಹೈ ಚಾನ್ಸಸ್ ಇದೀಗ ಕಂಡು ಬರ್ತಾ ಇದ್ದು, ಕೆಲವೇ ದಿನಗಳಲ್ಲಿ ರಿಲೀಸ್ ಡೇಟ್ ಕುರಿತಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಮಾಡುವುದಾಗಿ ಕೂಡ ಸಿನಿಮಾ ತಂಡವು ತಿಳಿಸಿದ್ದಾರೆ. ತಮಿಳಿನ ದೊಡ್ಡ ನಿರ್ಮಾಣ ಸಂಸ್ಥೆಯೊಂದು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಇದೀಗ ಈ ಸಿನಿಮಾಕ್ಕೆ ಎರಡನೇ ಭಾಗ ಬರಲಿದೆ ಎನ್ನುವ ಮಾಹಿತಿ ಕೇಳಿಬಂದಿದೆ. ಎರಡನೇ ಭಾಗ ಬರಲಿದೆ ಎನ್ನುವುದನ್ನು ಚಿತ್ರತಂಡದ ಒಬ್ಬ ವ್ಯಕ್ತಿ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ರಿಲೀಸ್ ಆಗ್ತಾ ಇರುವ ಎಲ್ಲ ಸಿನಿಮಾಗಳಲ್ಲೂ ಕೂಡ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಎರಡನೇ ಭಾಗಕ್ಕೆ ಲೀಡ್ ಕೊಡುವುದು ಸರ್ವಸಾಧಾರಣವಾಗಿದೆ. ಇತ್ತೀಚೆಗೆ ರಿಲೀಸ್ ಆಗಿದ್ದ the goat ಎನ್ನುವ ಸಿನಿಮಾಕ್ಕೂ ಕೂಡ ಎರಡನೇ ಭಾಗ ಬರಲಿದೆ ಎನ್ನುವುದನ್ನು ಚಿತ್ರತಂಡವು ತಿಳಿಸಿದರು. ಎರಡನೇ ಭಾಗ ಬರುವುದಕ್ಕೆ ಚಾನ್ಸ್ ಇಲ್ಲ, ಯಾಕೆಂದರೆ ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾ ತಲಪತಿ 69 ಎನ್ನುವ ಸಿನಿಮಾವನ್ನು ಎಚ್ ವಿನೋದ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಆದ್ದರಿಂದಲೇ ಮ್ಯಾಕ್ಸ್ ಎನ್ನುವ ಸಿನಿಮಾದ ಎರಡನೇ ಭಾಗ ಕ್ಲೈಮ್ಯಾಕ್ಸ್ನಲ್ಲಿ ಲೀಡ್ ಕೊಡುವುದು ಸುಮ್ಮನೆನಾ ಅಥವಾ ನಿಜವಾಗಿಯೂ ಸಿನಿಮಾ ತಂಡವು ಸಿನಿಮಾಕ್ಕೆ ಎರಡನೇ ಭಾಗವನ್ನು ಮುಂದಿನ ದಿನಗಳಲ್ಲಿ ತಯಾರು ಮಾಡ್ತಾರಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಮ್ಯಾಕ್ಸ್ ಎನ್ನುವ ಸಿನಿಮಾವು ಒಂದು ರಾತ್ರಿ ನಡೆಯುವ ಕಥೆಯನ್ನು ಆಧಾರ ಮಾಡಿಟ್ಟುಕೊಂಡು ತಯಾರು ಮಾಡಲಾಗಿರುವ ಸಿನಿಮಾ ಕೂಡ ಹೌದು. ಸುನೀಲ್, ವರಲಕ್ಷ್ಮಿ ಶರತ್ಕುಮಾರ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಕನ್ನಡದಿಂದ ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾಕ್ಕೆ ಎಲ್ಲ ಸೆಂಟರ್ಸ್ಗಳಿಂದ ಇದೀಗ ಫುಲ್ ಆನ್ ಫುಲ್ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾವು ಮೊದಲೆರಡು ದಿನಕ್ಕಿಂತ ಮೂರನೇ ದಿನ ಹೆಚ್ಚು ಕಲೆಕ್ಷನನ್ನೇ ಮಾಡಿದ್ದು, ಈ ಸಿನಿಮಾವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 1 ಕೋಟಿ ಕಲೆಕ್ಷನ್ನತ್ತ ಮುಂದೆ ಸಾಗ್ತಾ ಇದೆ. ಇದು ಒಂದು ಚಿಕ್ಕ ಬಜೆಟ್ನ ಸಿನಿಮಾವಾದ್ದರಿಂದ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನು ಕಾಣುವುದಂತೂ ಬಹುತೇಕ ಪಕ್ಕ. ಇನ್ನೂ ಕೂಡ ಸಿನಿಮಾಕ್ಕೆ ದೊಡ್ಡ ಮಟ್ಟಿನ ಸ್ಕ್ರೀನ್ ಕೌಂಟ್ ಲಭ್ಯವಾಗಿಲ್ಲ. ತಲಪತಿ ವಿಜಯ್ ಅವರ the goat ಎನ್ನುವ ಸಿನಿಮಾಕ್ಕೆ ಇವತ್ತು ಕೂಡ ಕರ್ನಾಟಕದಲ್ಲಿ ಹೆಚ್ಚಿನ ಸ್ಕ್ರೀನ್ ಕೌಂಟನ್ನು ಅಲಾಟ್ ಮಾಡಲಾಗಿತ್ತು. ಗೋಟ್ ಎನ್ನುವ ಸಿನಿಮಾವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 20 ಕೋಟಿ 50 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ ಮೊದಲ ವೀಕೆಂಡ್ನಲ್ಲಿ ಇದೀಗ 300 ಕೋಟಿಯ ಗಡಿಯನ್ನು ದಾಟಿದ್ದು, ಈ ಸಿನಿಮಾವು 400 ಕೋಟಿ ಬಜೆಟ್ನಲ್ಲಿ ತಯಾರು ಮಾಡಲಾಗಿದೆ. ಸಿನಿಮಾವು 500 ಕೋಟಿ ಪ್ಲಸ್ ಕಲೆಕ್ಷನ್ ಮಾಡುವುದು ಇದೀಗ ಬಹುತೇಕ ಫಿಕ್ಸ್ ಆಗಿದ್ದು, ಎನ್ನುವ ಸಿನಿಮಾವು ಈಗಾಗಲೇ ರಿಲೀಸ್ ಆಗುವುದಕ್ಕಿಂತ ಮೊದಲೇ ಪೋಸ್ಟ್ ಥಿಯೇಟ್ರಿಕಲ್ ರಿಲೀಸ್ನಿಂದ ಸಿನಿಮಾದ OTT satellite ರೈಟ್ಸ್ನಿಂದ ದೊಡ್ಡ ಲಾಭವನ್ನೇ ಪಡೆದುಕೊಂಡಿತ್ತು. ಅದರಿಂದ ಸಿನಿಮಾವು ಎಷ್ಟೇ ಕಲೆಕ್ಷನ್ ಮಾಡಿದರೂ ನಿರ್ಮಾಪಕರಿಗೆ ಲಾಸ್ ಇಲ್ಲ. ಜೂನಿಯರ್ NTR ಅವರ ದೇವರ ಎನ್ನುವ ಸಿನಿಮಾವು ಸೆಪ್ಟೆಂಬರ್ 27ಕ್ಕೆ ರಿಲೀಸ್ ಆಗ್ತಾ ಇದ್ದು, ಕೊರಟಾಲ ಶಿವ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದ ಹಾಡುಗಳು ದೊಡ್ಡ ಸದ್ದನ್ನೇ ಮಾಡಿದ್ದು, ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಸಿನಿಮಾ ತಂಡ ನಾಳೆ ರಿಲೀಸ್ ಮಾಡ್ತಿದ್ದಾರೆ. ಈ ಸಿನಿಮಾಕ್ಕೂ ಕೂಡ ಸಂಗೀತ ನಿರ್ದೇಶನವನ್ನು ಅನಿರುದ್ಧ್ ರವಿಚಂದರ್ ಅವರೇ ಮಾಡಿದ್ದಾರೆ. 2019ರಲ್ಲಿ ರಿಲೀಸ್ ಆಗಿದ್ದ ಒಂದು ಫೀಲ್ ಗುಡ್ ಕನ್ನಡ ಚಿತ್ರವಾಗಿತ್ತು ಗಂಟು ಮುಟ್ಟೆ ಎನ್ನುವ ಸಿನಿಮಾ. ಸಿನಿಮಾದ ಸ್ವೀಕಲ್ನ ಕುರಿತು ಇದೀಗ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಈ ಸಿನಿಮಾವನ್ನು ಕೂಡ ರೂಪಾ ರಾವ್ ಅವರೇ ನಿರ್ದೇಶನ ಮಾಡಲಿದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಅನ್ನು ಸಿನಿಮಾ ತಂಡವು ಮುಂದಿನ ದಿನಗಳಲ್ಲಿ ಕೊಡ್ತಿದ್ದಾರೆ. ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ಕೂಡ ಸಿನಿಮಾ ತಂಡವು ಇದೀಗ ಆರಂಭ ಮಾಡಿದ್ದಾರೆ.
ದೂರದರ್ಶನ ಎನ್ನುವ ಪ್ರತಿ ಅಂಬರ್ ಸಿನಿಮಾವನ್ನು ನಿರ್ದೇಶನ ಮಾಡಿರುವ ಸುಖೇಶ್ ಶೆಟ್ಟಿ ನಿರ್ದೇಶನದ ಮುಂದಿನ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಸೆಪ್ಟೆಂಬರ್ 12ಕ್ಕೆ ಬರ್ತಾ ಇದೆ. ಈ ಸಿನಿಮಾವನ್ನು ರವಿ ಹಿರೇಮಠ್ ಎನ್ನುವವರು ನಿರ್ಮಾಣ ಮಾಡಲಿದ್ದಾರೆ. ಇನ್ನು ತಳಪತಿ ವಿಜಯ್ ಅವರ ಪುತ್ರ ಜೇಸನ್ ಸಂಜಯ್ ಅವರು ನಿರ್ದೇಶನ ಮಾಡಲಿರುವ ಮೊದಲ ಸಿನಿಮಾದ ಅನೌನ್ಸ್ಮೆಂಟ್ ಕಳೆದ ವರ್ಷವೇ ನಡೆದಿತ್ತು. ಸಿನಿಮಾದಲ್ಲಿ ವಿಕ್ರಮ್ ಪುತ್ರ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ಸ್ ಕೇಳಿ ಬಂದಿತ್ತು. ಆದರೆ ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಸಂದೀಪ್ ಕಿಶನ್ ಅವರು ನಟಿಸಲಿದ್ದು, ಸಿನಿಮಾದ ಅಧಿಕೃತವಾದ ಒಫಿಷಿಯಲ್ ಅನೌನ್ಸ್ಮೆಂಟ್ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಈ ಸಿನಿಮಾವನ್ನು ಲೈಕಾ ಪ್ರೊಡಕ್ಷನ್ಸ್ ಅವರು ನಿರ್ಮಾಣ ಮಾಡಲಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಎನ್ನುವ ಸಿನಿಮಾ ರಿಲೀಸ್ ಆದ ಬಳಿಕ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಬಾಲಿವುಡ್ನಿಂದ ತಯಾರಾಗ್ತಾ ಇರುವ ರಾಮಾಯಣ ಸಿನಿಮಾ. ಈ ಸಿನಿಮಾದಲ್ಲಿ ಅವರು ರಾವಣನಾಗಿ ನಟಿಸ್ತಾ ಇದ್ದು, ರಣಬೀರ್ ಕಪೂರ್, ಸಾಯಿ ಪಲ್ಲವಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಸಿನಿಮಾ ತಂಡದ ಕಡೆಯಿಂದ ಇದುವರೆಗೂ ಬಂದಿಲ್ಲ. ಆದರೆ ಸಿನಿಮಾದ ಶೂಟಿಂಗ್ ಆರಂಭ ಮಾಡಿ ಹಲವಾರು ಹಂತದ ಚಿತ್ರೀಕರಣ ಈಗಾಗಲೇ ಮುಕ್ತಾಯಗೊಂಡಿದೆ. ಕೇಳಿ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಸದ್ಯಕ್ಕಂತೂ ಸಿನಿಮಾ ತಂಡವು ಅಧಿಕೃತವಾಗಿ ಅನೌನ್ಸ್ಮೆಂಟ್ ಮಾಡುವ ಚಾನ್ಸಸ್ ಇಲ್ಲ. ಸಿನಿಮಾವು ಶೂಟಿಂಗ್ ಮುಗಿಯಲು ಕೆಲವೇ ದಿನ ಬಾಕಿ ಇರುವ ವೇಳೆಗೆ ಸಿನಿಮಾದ ಅನೌನ್ಸ್ಮೆಂಟನ್ನು ಮಾಡಿ ಸಿನಿಮಾದ ಅಪ್ಡೇಟ್ಸನ್ನು ಬ್ಯಾಕ್ ಟು ಬ್ಯಾಕ್ ಕೊಡಲು ಚಿತ್ರತಂಡವು ಸದ್ಯಕ್ಕೆ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾದ ಸೆಟ್ಗೆ ಯಶ್ ಅವರು ಕೆಲವೇ ದಿನಗಳಲ್ಲಿ ಜಾಯಿನ್ ಕೂಡ ಆಗಲಿದ್ದಾರೆ. ಈ ಸಿನಿಮಾವು ಆದಿಪುರುಷ್ ಸಿನಿಮಾದ ರೀತಿಯಲ್ಲ, ಭಾರತದ ಪ್ರಮುಖ ನಟ ನಟಿಯರು ಈ ಸಿನಿಮಾದಲ್ಲೊಂದು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಉಪೇಂದ್ರ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ UI ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗಲಿದೆ ಎನ್ನುವ ರೂಮರ್ಗಳೆಲ್ಲವೂ ಕೇಳಿಬಂದಿತ್ತು. ಆದರೆ ಸದ್ಯಕ್ಕೆ ದೊರಕಿರುವ ಮಾಹಿತಿಗಳ ಪ್ರಕಾರ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗುವ ಚಾನ್ಸಸ್ಗಳು ಕಡಿಮೆ ಇದೆ. ಈ ಹಿಂದೆ ತಿಳಿಸಿದಂತೆ ಅಕ್ಟೋಬರ್ 23ಕ್ಕೆ ಅಥವಾ ಅಕ್ಟೋಬರ್ 31ಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾದಲ್ಲೊಂದು ಪ್ರಮುಖ ಪಾತ್ರದಲ್ಲಿ ನಟಿ ಸನ್ನಿ ಲಿಯೋನ್ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟನ್ನು ಕಳೆದ ಕೆಲವು ವರ್ಷಗಳ ಹಿಂದೆ ನಾನು ಅಪ್ಡೇಟ್ಸ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಈ ಅಪ್ಡೇಟ್ಸ್ಗಳು ಕನ್ಫರ್ಮ್ ಆಗ್ತಾ ಬಂದಿದ್ದು, ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಸನ್ನಿ ಲಿಯೋನ್ ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಲು ಸಿನಿಮಾ ತಂಡವು ಸದ್ಯ ತಯಾರಿಯನ್ನು ನಡೆಸಿದ್ದಾರೆ. ಈ ಸಿನಿಮಾದಲ್ಲಿ ಸನ್ನಿ ಲಿಯೋನ್ ಅವರು ನಟಿಸಿರುವ ಚೀಪ್ ಎನ್ನುವ ಹಾಡನ್ನು ಇದೀಗ ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಅದು ಉಪೇಂದ್ರ ಅವರ ಹುಟ್ಟುಹಬ್ಬಕ್ಕಿಂತ ಮುಂಚೆ ಬರುತ್ತಾ ಮತ್ತೆ ಬರುತ್ತಾ ಎನ್ನುವುದನ್ನು ಮಾತ್ರ ಕಾದು ನೋಡಿದರೆ ಸಾಕು.